ಇತ್ತೀಚಿನ ದಿನಮಾನಗಳಲ್ಲಿ ಅನೇಕ ಜನರಿಗೆ, ಅದರಲ್ಲೂ ವಿಶೇಷವಾಗಿ ಯುವ ಜನಾಂಗಕ್ಕೆ ಹೃದಯಾಘಾತ ಆಗ್ತಾ ಇರುವಂಥದ್ದು ಆತಂಕಕ್ಕೆ ಈಡು ಮಾಡಿರುವಂಥ ವಿಷಯ. ಈ ಕಾರಣದಿಂದ ಸರ್ವರು ಕೂಡ ತಮ್ಮ ಆರೋಗ್ಯದ ಬಗ್ಗೆ ಜಾಗೃತಿಯನ್ನು ವಹಿಸಬೇಕಾದಂಥ ಅನಿವಾರ್ಯತೆ ಇದೆ. ಇತ್ತೀಚಿನ ಬದಲಾದ ಜೀವನಶೈಲಿ ಮತ್ತು ಆಹಾರ ಪದ್ಧತಿಯಿಂದಾಗಿ ಆರೋಗ್ಯದ ಮೇಲೆ ಗಮನವನ್ನು ಹರಿಸದೆ ಅವು ಎಣ್ಣೆ ಕರಿದ ಪದಾರ್ಥಗಳನ್ನಾಗಿರ್ಬೋದು ಅಥವಾ ಹೆಚ್ಚು ಧಾಬಾ ಆಹಾರಗಳನ್ನು, ಹೋಟೆಲ್ ಆಹಾರಗಳನ್ನು ಸ್ವೀಕರಿಸುವಂಥದ್ದಕ್ಕೆ ಅನೇಕ ತೊಂದರೆಗಳು ಬರ್ತಾ ಇದ್ದಾವೆ. ಜೊತೆಗೆ ನಮ್ಮ ಹಳ್ಳಿಯ ಜನರು ಅಥವಾ ನಗರ ಜನರು ನಿರಂತರ ಶ್ರಮವನ್ನು ವಹಿಸ್ತಾ ಇದ್ದರು. ಹೀಗಾಗಿ ಬೆವರನ್ನು ಸುರಿಸದೆ ನಾವು ಕುಳಿತಲ್ಲಿ ಕೆಲಸ ಮಾಡೋದ್ರಿಂದನೂ ಕೂಡ ಅನಾರೋಗ್ಯ ಉಂಟಾಗ್ತಾ ಇದೆ. ಆ ಕಾರಣದಿಂದ ಸರ್ವರು ಕೂಡ ಆರೋಗ್ಯದ ಬಗ್ಗೆ ಜಾಗೃತಿಯನ್ನು ವಹಿಸಿಕೊಳ್ಳುವಂತಹ ಅನಿವಾರ್ಯತೆ ಇದೆ. ಜೊತೆಗೆ ನಮ್ಮ ಪರಿಶ್ರಮ ಈ ದೇಹಕ್ಕೆ ದಂಡನೆಯು ಕೂಡ ಅಷ್ಟೇ ಮುಖ್ಯವಾಗಿರುವಂಥದ್ದು. ಅದು ಯೋಗ ಆಗಿರ್ಬೋದು, ವಾಕಿಂಗ್ ಆಗಿರ್ಬೋದು ಮತ್ತು ವ್ಯಾಯಾಮ ಆಗಿರ್ಬೋದು, ಜೊತೆಗೆ ಅವ್ರ ನಿತ್ಯದ ಕಾಯಕ ಆಗಿರ್ಬೋದು, ಅದರಲ್ಲಿ ತೊಡಗಿಸಿಕೊಳ್ಳೋದ್ರಿಂದ ಎರಡು ಮೂರು ತಾಸಾದರೂ ನಾವು ಹೆಚ್ಚು ಶ್ರಮವನ್ನು ದೈಹಿಕವಾಗಿ ಮಾಡೋದರಿಂದ ಆರೋಗ್ಯವನ್ನು ಕಾಯ್ದುಕೊಳ್ಬೋದು. ಜೊತೆಗೆ ಪ್ರತಿ ಹಳ್ಳಿಗಳಿಗೂ ಇತ್ತೀಚಿನ ದಿನಮಾನಗಳಲ್ಲಿ ಹೋಟೆಲ್ ಉದ್ಯಮ ಆಗಿರ್ಬೋದು, ಧಾಬಾ ಉದ್ಯಮ ಆಗಿರ್ಬೋದು ಜಾಸ್ತಿ ಆಗ್ತಾ ಇರೋದ್ರಿಂದ ಹೆಚ್ಚು ಮನೆಯ ಆಹಾರಗಳು ಕಡಿಮೆ ಆಗ್ತಾ ಇದ್ದಾವೆ. ಹೀಗಾಗಿ ಹೆಚ್ಚು ಮನೆಯ ಆಹಾರಗಳನ್ನು ಸ್ವೀಕಾರ ಮಾಡ್ತಾ ಆರೋಗ್ಯದ ಬಗ್ಗೆ ವ್ಯಾಯಾಮವನ್ನು ಮಾಡ್ತಾ ತಾವು ಹೆಚ್ಚು ಕಾಳಜಿಯನ್ನು ವಹಿಸಿದರೆ ಆ ಹೃದಯಾಘಾತದಿಂದ ನಾವು ದೂರ ಆಗ್ಬೋದು, ಆರೋಗ್ಯವನ್ನು ಹೆಚ್ಚಿಸ್ಕೊಳ್ಬೋದು ಅಂತ ಈ ಸಂದರ್ಭದಲ್ಲಿ
ಈ ಹಿಂದಿನ ಕಾಲದೊಳಗೆಲ್ಲ ಹಿರಿಯರು ತಮ್ಮ ಮನೆ ತಮ್ಮ ತಮಗೆ ಬೇಕಾದ ಆಹಾರ ತಾವ ಬೆಳ್ಕೊತಿದ್ರು, ಮನೆಯೊಳಗಿನ ಹಾಲು ತುಪ್ಪ ಅದೆಲ್ಲ.
ಈಗ ಸಾಮಾನ್ಯವಾಗಿ ನಮ್ಮ ಹಿರಿಯರೆಲ್ಲ ತಮಗೆ ಬೇಕಾದ ಅಕ್ಕಡಿ ಕಾಳು ಅಂತ ಕರಿತಿದ್ರು. ತಮ್ಗೆ ಬೇಕಾದಂತಹ ಆಹಾರ ಧಾನ್ಯಗಳನ್ನು ತಮ್ಮ ಹೊಲದಲ್ಲೇ ಬೆಳೀತಾ ಇದ್ರು. ತಮಗೆ ಬೇಕಾದ ಕಾಯಿಪಲ್ಯಗಳನ್ನು ತಮ್ಮ ತೋಟದಲ್ಲಿ, ತಮ್ಮ ಹಿತ್ತಲದಲ್ಲೇ ಬೆಳೆದು ಆರೋಗ್ಯದ ಬಗ್ಗೆ ಹೆಚ್ಚು ಗಮನವನ್ನು ಹರಿಸ್ತಾ ಇದ್ರು. ಜೊತೆಗೆ ಪ್ರತಿಯೊಂದು ಮನೆಗೂ ಒಂದು ಎಮ್ಮೆ, ಒಂದು ಆಕಳ ಅಥವಾ ಆಡುಗಳು ಅಂತ ಹೈನುಗಾರಿಕೆಯನ್ನು ತಮ್ಮ ಮನೆಯಲ್ಲೇ ಮಾಡೋದರಿಂದ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಹೀಗೆ ಮುಂತಾದ ಹಾಲಿನ ಉದ್ಯಮವನ್ನು ಕೂಡ ತಾವು ಮನೆಯಲ್ಲಿ ಬಳಸಿಕೊಂಡು ಮಾರಿ ತಮ್ಮ ಜೀವನ ನಡೆಸುವಂಥ ವ್ಯವಸ್ಥೆ ಇತ್ತೀಚಿನ ದಿನಮಾನಗಳಲ್ಲಿ ನಾವು ಕಡಿಮೆ ಕಾಣ್ತಾ ಇದ್ದೀವಿ. ಹಿಂದಿನ ಹಿರಿಯರೆಲ್ಲ ತಮ್ಗೆ ಬೇಕಾಗಿರುವಂಥದ್ದನ್ನು ತಾವು ಮಾಡಿಕೊಳ್ಳೋದ್ರೊಂದಿಗೆ ಆರೋಗ್ಯಪೂರ್ಣವಾದಂತಹ ಸ್ವಸ್ಥ ಬದುಕನ್ನು ಅವರು ಕಾಪಾಡಿಕೊಂಡಿದ್ದರು. ಆ ಕಾರಣದಿಂದ ಹಳ್ಳಿ ಜನರಾಗಿರ್ಬೋದು, ನಗರ ಜನರಾಗಿರ್ಬೋದು, ಇತ್ತೀಚಿನ ಜನತೆ ಪಾಕೆಟ್ ಹಾಲಿಗೆ, ಪಾಕೆಟ್ ಮೊಸರಿಗೆ, ಪಾಕೆಟ್ ಮಜ್ಜಿಗೆಗೆ ಅಥವಾ ಪೂರ್ವ ಸಿದ್ಧದ ಸಿದ್ಧಗೊಂಡಿರುವಂಥ ಬೆಣ್ಣೆಯನ್ನು, ತುಪ್ಪವನ್ನು ಹೀಗೆಲ್ಲ ಖರೀದಿ ಮಾಡಿ ಅವರು ತಮ್ಮ ಆರೋಗ್ಯಕ್ಕೆ ಹಾನಿ ಮಾಡ್ಕೊಳ್ತಾ ಇದ್ದಾರೆ. ಈ ಎಲ್ಲ ಕಾರಣದಿಂದ ಇತ್ತೀಚಿನ ಜನತೆ ಹೆಚ್ಚು ಆರೋಗ್ಯದ ಬಗ್ಗೆ ಗಮನ, ಮಕ್ಕಳಿಂದ ಹಿರಿಯರವರೆಗೆ ದೈಹಿಕ ಶ್ರಮವನ್ನು ಮಾಡಬೇಕು, ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು ಅಂತ ಬಯಸ್ತೀನಿ.
So uh, uh, this is Ranjita from uh, Sajji Renuka Devdhar Hospital, uh, working as a clinical nutritionist in Haveri. They don't get a time to work out uh, and they balance their lifestyle. So like uh, these are the one of the main cause, and another cause is uh, smoking, drinking and uh, pre-diabetic ಆಗಿರ್ಬೋದು, then diabetic, fatty liver, ಇದೆಲ್ಲ ಕಾರಣ ಆಗುತ್ತೆ Heart attack ಆಗಲಿಕ್ಕೆ. ಸೊ ನಾವು ಹೇಗೆ ಇದನ್ನು Heart attack ತಡೀಬೋದು? ಸೊ Life style changes ಮಾಡಬೇಕಾಗುತ್ತೆ. ಸೊ Life style changes ಅಂತಂದರೆ ಪ್ರತಿ ದಿನನಿತ್ಯ ಡೈಲಿ ಸಿಕ್ಸ್ಟಿ ಮಿನಿಟ್ಸ್ ವರ್ಕೌಟ್ ಮಾಡೋದು, ವಾಕಿಂಗ್, ರನ್ನಿಂಗ್, ಯೋಗ. ಸೊ ಇದು ಮೇನು. ಸೊ ನ್ಯಾಚುರಲ್ ಆಗಿ ನಾವು ಹೇಗೆ ಫುಡ್ಡಲ್ಲಿ ಕಂಟ್ರೋಲ್ ಮಾಡ್ಬೋದು? ಸೊ ಫುಡ್ಡಲ್ಲಿ ಅಂತಂದರೆ ಪ್ರತಿನಿತ್ಯ ದಿನ ಆಹಾರ ಪದ್ಧತಿ ಹೇಗಿರಬೇಕು to avoid to to build a healthy heart. So ದಿನನಿತ್ಯ ನಮ್ಮ ಪ್ಲೇಟಲ್ಲಿ ಸೊ ರೊಟ್ಟಿ, ಚಪಾತಿ, ತರಕಾರಿ ಅಲ್ಲಿ ಸ್ವಲ್ಪ ಪ್ಲಾಂಟ್ ಬೇಸ್ಡ್ ಫುಡ್ ಅಂತ ಹೇಳ್ತೀವಿ ನಾವು. ಅಂದರೆ ಸೊಪ್ಪು, ಪಚಡಿ, ತಿರುಗ್ಸಾಲಿ ಸೊಪ್ಪು, ಮೆಂತ್ಯ ಸೊಪ್ಪು, ಸಬಸ್. Then ನಾವು ವಾಲ್ನಟ್ಸ್ ಆ್ಯಂಡ್ ಬಾದಾಮ್ ಇನ್ಕ್ಲೂಡ್ ಮಾಡಿಕೊಂಡ್ರೆ we can lower the cholesterol levels. Flav flavonoids ಅಂತ ಒಂದು ಕಂಟೆಂಟ್ ಇರುತ್ತೆ ಬಾದಾಮಲ್ಲಿ. ಸೊ ಅದನ್ನು ತೊಗೊಳೋದ್ರಿಂದನೂ ನಿಮಗೆ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡ್ಕೋಬೋದು. ಸೊ ನೆಕ್ಸ್ಟ್ ಬಂದು ಹಸಿ ತರಕಾರಿಗಳು, ಹಣ್ಣು, ಹಂಪ್ಲ ಇವೆಲ್ಲ ತುಂಬ ಒಳ್ಳೆಯದು ಹಾರ್ಟಿಗೆ. ಸೊ ಅದೇ ರೀತಿ ಮೈದಾ ಪ್ರಾಡಕ್ಟ್ಸು, ಪ್ರೊಸೆಸ್ಡ್ ಫುಡ್ಸು, ಫ್ರಿಜ್ಜಲ್ಲಿ ಇಟ್ಟಿರೋ ಫ್ರೂಟ್ಸು ಫುಡ್ಸು, then ಬೇಕ್ರಿ ಪದಾರ್ಥ, then chips ಇದೆಲ್ಲ ಕನ್ಸ್ಯೂಮ್ ಮಾಡಬಾರ್ದು. ಸೊ ಸೊ ಎಲ್ಲ ಮಾಡ್ರೇಟ್ ರೀತಿಯಲ್ಲಿ ನಾವು ಕನ್ಸ್ಯೂಮ್ ಮಾಡಬೇಕಾಗತ್ತೆ. ಸೊ ಟೆಸ್ಟ್ಗಳನ್ನ ಮಾಡಬೇಕಾಗತ್ತೆ. ಟೆಸ್ಟ್ಗಳು ಅಂದರೆ ಯಾವ್ದ್ಯಾವುದು? ಇಯರ್ಲಿ ಒನ್ಸ್ ಎಕೋ ಮತ್ತು ಟಿ ಎಮ್ ಟಿ ಟೆಸ್ಟ್ ಮಾಡಬೇಕು. So after sixties at least compulsory you should do T M T and echo test. So ಇದರಲ್ಲಿ ನಿಮಗೆ Heart attack ನಿಮಗೆ
ಚಾನ್ಸಸ್ ಕಡಿಮೆ.
ಚಾನ್ಸಸ್ ಕಡಿಮೆ ಆಗುತ್ತೆ. ಸೊ ಅದೇ ರೀತಿ ಟೆಸ್ಟ್, ಬ್ಲಡ್ ಟೆಸ್ಟಲ್ಲಿ ನಿಮಗೆ ಲಿಪಿಡ್ ಪ್ರೊಫೈಲ್ ಟೆಸ್ಟ್ ಅಂತ ಹೇಳ್ತೀವಿ. ಲಿಪಿಡ್ ಪ್ರೊಫೈಲ್ ಟೆಸ್ಟಲ್ಲಿ ನಾವು H D L, L D L and triglycerides ಅಂತ ಹೇಳ್ತೀವಿ. ಲಿಪಿಡ್ ಪ್ರೊಫೈಲ್ ಟೆಸ್ಟಲ್ಲಿ ಹೆಚ್ ಡಿ ಎಲ್ ನಮಗೆ ಜಾಸ್ತಿ ಇರಬೇಕು. ಎಲ್ ಡಿ ಎಲ್ ಅಂದರೆ ಲಿ ಲೈಪೋ ಡೆನ್ಸಿಟಿ ಲಿಪೋಪ್ರೋಟೀನ್ ಅಂತ ಹೇಳಿ ಕಡಿಮೆ ಇರಬೇಕು. ಸೊ ಟ್ರೈಗ್ಲಿಸರೈಡ್ಸ್ ಅಂತಂದರೆ ಕೊಬ್ಬು, ರಕ್ತದಲ್ಲಿ ಇರುವ ಕೊಬ್ಬು ಒನ್ ಫಿಫ್ಟಿ ಟೂ ಹಂಡ್ರೆಡ್ ಒಳಗಡೆ ಇರಬೇಕು. Then Triglycerides, lipoprotein ಅಷ್ಟೇ. ಇಷ್ಟು ಮಾಡಿಸಿದ್ರೆ ಸಾಕು, ನಿಮಗೆ ಕೊಲೆಸ್ಟ್ರಾಲ್ ಲೆವೆಲ್ಸ್ ಎಷ್ಟಿದೆ ಅಂತ ಗೊತ್ತಾಗುತ್ತೆ.
ಈಗ ಮೇಡಮ್, ಈಗ ರೆಡ್ ಮೀಲ್ ಅಂತಾರಲ್ರಿ, ನಾವು ಅದನ್ನು ತಿನ್ನೋದ್ರಿಂದ, ಜಾಸ್ತಿ ತಿನ್ನೋದ್ರಿಂದ.
ಹಾಂ, ರೆಡ್ ಮೀಟ್, ಹಾಂ.
ಹಾಂ, ರೆಡ್
ಸೊ ಮಟನ್ ಪದಾರ್ಥ ತಿನ್ನೋದ್ರಿಂದ ಅದರಲ್ಲಿ ಕೊಬ್ಬಿನಂಶ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಅಟ್ಲೀಸ್ಟ್ ಫಿಫ್ಟೀನ್ ಡೇಸ್ ಒಂದ್ಸರಿ ಇನ್ಕ್ಲೂಡ್ ಮಾಡಿಕೊಂಡ್ರೆ ಒಳ್ಳೆಯದು.
ಡೈಲಿ ಡೈಲಿ ತಿನ್ನೋದು.
ಡೈಲಿ ತಿನ್ನೋದ್ರಿಂದ ನಿಮಗೆ ಕೊಲೆಸ್ಟ್ರಾಲ್ ಲೆವೆಲ್ಸ್ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ it's better to avoid on daily basis.
ಹಾಂ.
It's better to consume at least fifteen days once. ಹಾಂ
ಈಗ ಗುಡ್ ಕೊಲೆಸ್ಟ್ರಾಲ್, ಬ್ಯಾಡ್ ಕೊಲೆಸ್ಟ್ರಾಲ್ ಅಂದ್ರೆ ಯಾವ ಥರ ಮೇಡಮ್?
ಹಾಂ ಸೊ ಗುಡ್ ಕೊಲೆಸ್ಟ್ರಾಲ್ ಅಂದರೆ ನಾವು ಹಣ್ಣು, ಹಂಪ್ಲ, ತರಕಾರಿ, so omega rich fatty acids, flax seeds, chia seeds, ಅಗಸಿ ಅಂದರೆ ಒಳ್ಳೆಯದು. ಹಾಂ,
ಹಾಂ, ಬ್ಯಾಡ್ ಕೊಲೆಸ್ಟ್ರಾಲ್ ಅಂದ್ರೆ?
ಬ್ಯಾಡ್ ಕೊಲೆಸ್ಟ್ರಾಲ್ ಅಂದರೆ ಚಿಪ್ಸು, ಬೇಕ್ರಿ ಪದಾರ್ಥ, ಪ್ರೊಸೆಸ್ಡ್ ಫುಡ್ಸ್ ಅಂದರೆ ಫ್ರಿಜ್ಜಲ್ಲಿರೋಂಥ ಫುಡ್ಸು, ಆಮೇಲೆ ಮೋರಲ್ಲೆಲ್ಲ ಸಿಗುತ್ತೆ ನಮಗೆ.
ಮೈದಾ, ಮೈ ಮೈದಾ.
ಹಾಂ, ಮೈದಾ ಇವೆಲ್ಲ ಪ್ರೊಸೆಸ್ಡ್ ಫುಡ್ಸು. ಬೇಕ್ರಿ ಮಾರ್ಗರೀನ್ ಅಂತ ಹೇಳ್ತೀವಿ, ಅದರಲ್ಲೆಲ್ಲ ಹೈ ಫ್ಯಾಟ್ ಕಂಟೆಂಟ್ ಫುಡ್ಸ್ ಇರುತ್ತೆ.
ಹಾಂ,
ಸೊ ಅದು ನಮ್ಮ ದೇಹಕ್ಕೆ ಒಳ್ಳೆಯದಲ್ಲ.
ಓಕೆ ಮೇಡಮ್, ಈಗ Heart attack ಆಗ್ಬೇಕಾದ್ರೆ ಏನಾದರೂ ನಮ್ಮ ಹೆಲ್ತಿಗೆ ಏನಾರ ಏನು ಇದು ಸೂಚನೆ ಕೊಡ್ತಾವ ಅದು ಇಂಡಿಕೇಟ್?
ಸೂಚನೆಗಳು, ಹಾಂ ಹಾಂ ಸೂಚನೆ ಅಂದರೆ, ಹಾಂ, ಸೊ ಇಂಡಿಕೇಶನ್ ಅಂದರೆ ಸ್ವಲ್ಪ ಅಸಿಡಿಟಿ ಅಂತ, ಅಸಿಡಿಟಿ ಮತ್ತು Heart attack ಇವೆರಡೂ ವ್ಯತ್ಯಾಸ ಇದೆ. ಸೊ ನೀವು ಎಷ್ಟೊಂದು ಜನ ಅಸಿಡಿಟಿ ಅಂತ ನೆಗ್ಲೆಕ್ಟ್ ಮಾಡ್ಕೊಂಡ್ಬಿಡ್ತಾರೆ. So as soon as you get any symptoms of related to heart, it's better to check once, either blood test or with the T M T or echo.
Okay.
ಈ ಥರ ಈಗ ಸ್ವಲ್ಪ ದಿವಸದಿಂದ ಶುಗರ್ದು, ಈಗ ಜನ ಜನರದ್ದು ಜೀವನಶೈಲಿ ಚೇಂಜ್ ಆಗಿದ್ದರಿಂದ ಟಿ ಹಾರ್ಟದ್ದು ನೋವಿರೋರು ಪೇಷಂಟ್ಸ್ ಬರೋರು ಭಾಳ ಜಾಸ್ತಿ ಆಗಿದ್ದಾರೆ. They are ಈಗ ಟಿ ವಿಯಲ್ಲಿ ನೋಡಿ ಮೋರ್ ಇನ್ಫ್ಲೂಯೆನ್ಸ್ಡ್, ಅದ್ರ ಬಗ್ಗೆ ಯೋಚನೆ ಮಾಡ್ಕೊತ ಬರೋರು ಜಾಸ್ತಿ ಇರ್ತಾರೆ. ಭಾಳ ಟಿ ವಿ ಹಾರ್ಟ್ ಎದೆ ನೋವು ಬರೋಕೆ ಕಾರಣಗಳು ಇರ್ತವೆ. ಸ್ಮೋಕಿಂಗ್ ಮಾಡೋದು ಅಥವಾ ಈಗ ಶುಗರ್ ಬಿ ಪಿ ಇರೋದ್ರಿಂದ ಬರೋ ಚಾನ್ಸ್ ಇರ್ತೈತಿ. ಆದ್ರೆ ಅವ್ರು ನಾರ್ಮಲ್ ಯಂಗ್ ಹುಡುಗರು ಬರೋ ಚಾನ್ಸ್ ಚಾನ್ಸ್ ಬರ್ತಾಯಿದ್ದಾರೆ ಹೆಚ್ಚಿಗೆ.
ಹಾಂ.
ನನ್ನ ಪ್ರಕಾರ, ನನ್ನ ಅಬ್ಸರ್ವೇಷನ್ ಪ್ರಕಾರ ಆ ಥರ ಬರೋರು ಗುಟ್ಕಾ ತಿನ್ನೋದು, ತಂಬಾಕು ತಿನ್ನೋರು ಹುಡುಗರಲ್ಲಿ ಅದೊಂಥರ ಏನೋ ಪ್ಯಾನಿಕ್ ಥರ ಆಗ್ತಾರೆ ಅವ್ರು ಯೂಶ್ವಲಿ. ಅದು ಗುಟ್ಕಾ ತಿನ್ನೋ ಹುಡುಗರು, ತಂಬಾಕು ತಿನ್ನೋರು ಅಂತಾರೆ ಸಣ್ಣ ಸಣ್ಣ ಹುಡುಗರು. ಆ್ಯಕ್ಚುಲಿ ಈ ಬೇಕ್ರಿಯಲ್ಲಿ ಸಿಗೋ ಸ್ಟಿಂಗ್ ಅವ ಜ್ಯೂಸು ಅಂಥದ್ದು ಕುಡಿಯೋದ್ರಿಂದ ಮೋರ್ ಒಂಥರ ಮೆಂಟಲಿ ಪ್ಯಾನಿಕ್ ಟೈಪ್ನಾಗ ಬರ್ತಾರೆ ಅವರು. ಸೊ ದಯವಿಟ್ಟು ನಾವು ಎಲ್ಲ ಮಕ್ಕಳಿಗೆ ಎಲ್ಲರಿಗೂ ಹೇಳೋದು ಒಂದು ವಿಷಯ ಏನಂದ್ರೆ, ಹಾರ್ಟದ ವಿಷಯ ಬಗ್ಗೆ ಅಷ್ಟಾಕೊಂದು ಟೆನ್ಷನ್ ಮಾಡ್ಕೋಬೇಡ್ರಿ. ದಿನನಿತ್ಯ ಎಕ್ಸಸೈಸ್ ಮಾಡಿರಿ, ಆರೋಗ್ಯವಾಗಿರೋಂಥ ಊಟ ಮಾಡಿರಿ, ಬ್ಯಾಡ್ ಹ್ಯಾಬಿಟ್ಸ್ ಕಡಿಮೆ ಮಾಡ್ಕೊಳ್ರಿ. ಮತ್ತು Central chest pain with sweating ಮತ್ತು ಚಕ್ರ ಬರೋದು, ನಡೆದ್ರೆ ಆನ್ ಎಕ್ಸರ್ಷನ್ ಚೆಸ್ಟ್ ಪೇನ್ ಇತ್ತಂದ್ರೆ, ಅಂದರೆ ನೀವು ನಡೆದಾಗ ಜಾಸ್ತಿ ಆಗೋಂಥ ಎದೆನೋವಿಗೆ ಯೋಚನೆ ಮಾಡಿರಿ. ಸುಮ್ಮ ಕುತ್ಕೊಂಡಾಗ ಕೆಲಸ ಮಾಡಿ ಸಾ ಖಾಲಿ ಕುತ್ಕೊಂಡಾಗ ಬರೋಂಥ ಎದೆನೋವು ಯೂಶ್ವಲಿ ಎದೆನೋವು ಇರಂಗಿಲ್ಲ. ಅಂಥದಕ್ಕೆ ಟೆನ್ಷನ್ ಮಾಡ್ಕೊಳೋದು ಅಗತ್ಯ ಇರಂಗಿಲ್ಲ. ಇಷ್ಟು ಹೇಳಕ್ಕೆ ಬಯಸ್ತೀನಿ ರೀ.
ಈ ಹೃದಯಾಘಾತವನ್ನು ನಮ್ಮ ಇವತ್ತಿನ ಜನಸಾಮಾನ್ಯರು ಅತ್ಯಂತ ಪರಿಣಾಮಕಾರಿಯಾಗಿ ಅದನ್ನು ಗಮನಿಸಿ, ಹಿಂದಿನ ಪದ್ಧತಿ ನಮ್ಮ ಪೂರ್ವಜರು ಯಾವ ರೀತಿಯ ಆಹಾರದ ಶೈಲಿಯನ್ನು ಅಳವಡಿಸ್ಕೊಂಡಿದ್ರೋ, ಸಾವಿ, ನವಣೆ, ಹಾರ್ಕ, ಊದ್ಲು, ಬರಗು, ಜೋಳ, ರಾಗಿ, ಸಜ್ಜೆ, ಹಾಲು, ಮೊಸರು, ಮಜ್ಜಿಗೆ, ತುಪ್ಪ, ಬೆಣ್ಣೆ, ಹಲವಾರು ಹಣ್ಣು ಹಂಪಲುಗಳು ಮತ್ತು ತರಕಾರಿಗಳನ್ನು ಆಯಾ ಕಾಲಕ್ಕೆ ಅನುಗುಣವಾಗಿ ಹೇಗೆ ಸೇವನೆ ಮಾಡ್ತಿದ್ರೋ ಆ ಎಲ್ಲ ಪದ್ಧತಿಗಳನ್ನು ಇವತ್ತಿನ ಜನಮಾನ್ಯರು ನಾವು ಮರೆತಿದ್ದೇವೆ. ಹೀಗಾಗಿ ಆರೋಗ್ಯದ ಮೇಲೆ ಅತ್ಯಂತ ದುಷ್ಪರಿಣಾಮ ಬೀರ್ತಾ ಇದೆ. ದಯಮಾಡಿ ಎಲ್ಲ ನನ್ನ ಕನ್ನಡ ನಾಡಿನ ಎಲ್ಲರೂ ಕೂಡ ಗಮನಿಸಬೇಕಾಗಿರ್ತಕ್ಕಂಥ ವಿಷಯ ಏನಂತಂದ್ರೆ, ಹೃದಯಾಘಾತವನ್ನು ತಪ್ಪಿಸಬೇಕು ಹಾಗೂ ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೋಬೇಕಂತಂದ್ರೆ ಭಾರತೀಯ ಪ್ರಾಚೀನ ವೈದ್ಯ ಪದ್ಧತಿ ಎಷ್ಟೊಂದು ಉಪಯುಕ್ತ ಅನ್ನೋದ್ರ ಬಗ್ಗೆ ಒಂದೆರಡು ಮಾತನ್ನು ತಮಗೆ ತಿಳಿ ಬಯಸ್ತೇನೆ. ಹೃದಯಕ್ಕೆ ಸಂಬಂಧಪಟ್ಟಂಥ ರಕ್ತನಾಳಗಳಲ್ಲಿ ಬ್ಲಾಕೇಜ್ ಆಗಿ ಅವ್ರಿಗೇನಾದರೂ ಬಿ ಪಿ ಲೋ ಆಗಿ ಹೃದಯಾಘಾತ ಆಗುವಂಥ ಸಂಭವ ಇರ್ತದೋ, ದಯವಿಟ್ಟು ಮುನ್ನೆಚ್ಚರಿಕೆ ಕ್ರಮವಾಗಿ ಈ ಒಂದು ಪಾರಂಪರಿಕ ವೈದ್ಯ ಪದ್ಧತಿಯ ಔಷಧಿಗಳನ್ನು ಪ್ರತಿನಿತ್ಯನೂ ಕೂಡ ಒಂದು ಇಪ್ಪತ್ತು ಇಪ್ಪತ್ತೊಂದು ದಿನ ತಮ್ಮ ಮನೆಯಲ್ಲಿ ಹೃದಯಕ್ಕೆ ಸಂಬಂಧಪಟ್ಟಂಥ ತೊಂದರೆ ಇದ್ದವರು ಬಳಸ್ಬೋದು, ಕಾಮನ್ನಾಗಿ ಎಲ್ಲರೂ ಕೂಡ ಇದನ್ನು ಬಳಸ್ಬೋದು ಅಂತ ತಮ್ಮೆಲ್ಲ ಎಲ್ಲರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಯಾವುದನ್ನು ಹೇಗೆ ಬಳಸಬೇಕು ಅಂತ ಮಾಹಿತಿಯನ್ನು ನೀಡ್ತೇನೆ. ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಎರಡು ಅರಳಿ ಎಲೆ, ಒಂದಿಷ್ಟು ದಾಲ್ಚಿನ್ನಿ ಚಕ್ಕೆ, ಮೂರು ಬೆಳ್ಳುಳ್ಳಿ ಬೇಳೆ ಹಾಗೂ ಒಂದು ಕಾಳು ಮೆಣಸು, ಈ ಎಲ್ಲ ಪದಾರ್ಥಗಳನ್ನು ಜಜ್ಜಿಬಿಟ್ಟು ಒಂದು ಖಾಲಿ ಪಾತ್ರೆಯನ್ನು ಒಲೆ ಮೇಲಿಟ್ಟು ಒಂದು ಹಂಡ್ರೆಡ್ ಗ್ರಾಮು ನೀರು ಹಾಕಿ ಆ ನೀರಿಗೆ ಅರ್ಧ ಲಿಂಬೆಹಣ್ಣಿನ ರಸವನ್ನು ಹಿಂಡಿಬಿಟ್ಟು ಆ ಸಿಪ್ಪೆಯನ್ನು ಆ ಪಾತ್ರೆಯಲ್ಲಿ ಹಾಕಿ ನಾಲ್ಕನೇ ಒಂದು ಭಾಗ ನೀರು ಉಳಿಯೋ ಹಾಗೆ ಅದನ್ನು ಕುದಿಸಿಬಿಟ್ಟು ಖಾಲಿ ಹೊಟ್ಟೆಯಲ್ಲಿ ಆ ಕಷಾಯವನ್ನು ಪ್ರತಿದಿನ ಬೆಳಗ್ಗೆ ಒಂದು ಇಪ್ಪತ್ತೊಂದು ದಿನ ಯಾರು ತಗೊಂತೀರೋ ತಮ್ಮ ಹೃದಯಕ್ಕೆ ಸಂಬಂಧಪಟ್ಟಂಥ ಎಲ್ಲ ವೇದನೆಗಳು ಕೂಡ ನೂರಕ್ಕೆ ನೂರು ಆರಾಮಾಗುವಂಥ ಶಕ್ತಿ ಭಾರತೀಯ ಪ್ರಾಚೀನ ವೈದ್ಯ ಪದ್ಧ ವೈದ್ಯ ಪದ್ಧತಿಯಲ್ಲಿದೆ. ಈ ಒಂದು ಪದ್ಧತಿಯನ್ನು ಹಲವಾರು ನನ್ನ ಕನ್ನಡ ನಾಡಿನಲ್ಲಿರ್ತಕ್ಕಂಥ ಗುರು ಹಿರಿಯರು ನಮಗೆ ಹೇಳಿರ್ತಕ್ಕಂಥ, ನಾವು ಅದನ್ನು ಮುನ್ನಡೆಸ್ಕೊಂಡು ಹೋಗುವಂಥ ಒಂದು ಪ್ರಕ್ರಿಯೆ ಇರೋದ್ರಿಂದ ದಯಮಾಡಿ ಕನ್ನಡ ನಾಡಿನ ಎಲ್ಲರೂ ಕೂಡ ತಾವೆಲ್ಲರೂ ಮನೆಯಲ್ಲಿ ಇದನ್ನು ಬಳಸಬೇಕು. ತಮಗೆ ಆರಾಮಾದ್ಮೇಲೆ ತಮ್ಮ ಮತ್ತೊಬ್ಬರಿಗೆ ಅದರ ಮಾಹಿತಿಯನ್ನು ನೀಡಬೇಕು ಅಂತ ಎಲ್ಲರಲ್ಲೂ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಬಸವರಾಜ್ ತಲ್ವಾರ್, ಜಿಲ್ಲಾ ರಕ್ತ ಕೇಂದ್ರ ವೈದ್ಯರು, ಹಾವೇರಿ ವೈದ್ಯಕೀಯ ವಿಜ್ಞಾನ ಸಂಸ್ಥೆ. ಕಳೆದ ಎಷ್ಟೋ ಸ್ಟಡಿಗಳಲ್ಲಿ ಆರ್ಟಿಕಲ್ ಅಂತ ಹೇಳ್ತೀವಿ, ಎಷ್ಟೋ ಸ್ಟಡಿ ಒಳಗೆ ಆರ್ಟಿಕಲ್ ಒಳಗೆ ಏನು ಹೇಳ್ತಾರಂತಂದ್ರೆ, ಸೊ ಈ ಹೃದಯ ಮತ್ತು ರಕ್ತದಾನಕ್ಕೂ ಬ್ಲಡ್ ಡೊನೇಷನ್ಗೂ ಮತ್ತು ಕಾರ್ಡಿಯೋವ್ಯಾಸ್ಕ್ಯುಲರ್ ಡಿಸೀಸ್ಗೂ ಬಹಳಷ್ಟು ಒಂದು ಅಂತರ ಇರ್ತದೆ, ಬಹಳಷ್ಟು ಒಂದಕ್ಕೊಂದು ಕ್ಲೋಸ್ ರಿಲೇಷನ್ ಇರ್ತದೆ. ಸೊ ನಾವು ಕಾರ್ಡಿಯೋವ್ಯಾಸ್ಕ್ಯುಲರ್ ಡಿಸೀಸ್ ಅನ್ನಟ್ಲೆ ಎಲ್ಲವನ್ನು ನಾವು ತೊಗೊಳಕ್ಕೆ ಬರೋದಿಲ್ಲ. ಕೆಲವೊಂದಿಷ್ಟು ಕಾಯಿಲೆಗಳು ಅವು ಹೆರಿಡಿಟ್ರಿ ಬಂದಿರ್ಬೋದು, ಅಕ್ವೈರ್ಡ್ ಇರ್ಬೋದು. ಸೊ ಅವನ್ನುಗಳನ್ನು ಹೊರತುಪಡಿಸಿ ಒಬ್ಬ ಸಹಜ ವ್ಯಕ್ತಿಗೆ ಏನಾದರೂ ಹೃದಯಾಘಾತ ಆಗೈತಪ್ಪ ಅಂತಂದ್ರೆ, ಸೊ ಅವನಲ್ಲಿ ಎಲ್ಲ ನಾರ್ಮಲ್ ಇದ್ದು ಅವನ ಹೃದಯಾಘಾತ ಸ್ಟಾರ್ಟ್ ಆಗೈತಪ್ಪ ಅಂತಂದ್ರೆ, ಸೊ ಅವನಲ್ಲಿ ಏನೋ ಒಂದು ಫೆರಿಟಿನ್ ಲೆವೆಲ್ ಹೆಚ್ಚಾಗಿರ್ಬೋದು ಅಥವಾ ಅತಿ ಹೆಚ್ಚಿನ ಪ್ರಮಾಣ ಅತಿ ಅಥೆರೋಸ್ಕ್ಲೆರೋಸಿಸ್ ಆಗಿ ರಕ್ತನಾಳಗಳಿಗೆ ತೊಂದರೆ ಆಗಿರ್ಬೋದು. ಸೊ ಇಂಥ ಒಂದು ತೊಂದರೆಗಳನ್ನ ನಾವು ದೂರ ಮಾಡೋಕಪ್ಪ ಅಂತಂದ್ರೆ ಸೊ ರಕ್ತದಾನ ಬಹಳಷ್ಟು ಇಂಪಾರ್ಟೆಂಟ್ ಇರ್ತೈತಿ. ಅದಕ್ಕೆ ನಾವು ರಕ್ತದಾನನ ಗಂಡು ಮಕ್ಳಿದ್ರೆ ಪ್ರತಿ ಮೂರು ತಿಂಗಳಿಗೊಮ್ಮೆ, ಹೆಣ್ಮಕ್ಳಿದ್ರೆ ಪ್ರತಿ ನಾಲ್ಕು ತಿಂಗಳಿಗೊಮ್ಮೆ ದಯವಿಟ್ಟು ರಕ್ತದಾನ ಮಾಡ್ರಿ ಅಂತ ಯಾಕೆ ಹೇಳ್ತೀವಪ್ಪ ಅಂತಂದ್ರೆ, ಈ ಅನಾವಶ್ಯಕ ಕಬ್ಬಿಣಾಂಶವನ್ನು ಹೊರಗೆ ಹಾಕ್ಲಿಕ್ಕೆ, ಈ ಅನಾವಶ್ಯಕ ಲಿಪಿಡ್ ಕಂಟೆಂಟ್ ಹೈಪರ್ ಲಿಪಿಡಿಮಿಯಾ ಅಂತ ಇದನ್ನು ಹೊರಗೆ ಹಾಕ್ಲಿಕ್ಕೆ ನಾವು ನಿಮಗೆ ರಕ್ತದಾನ ಮಾಡ್ತೀವಿ ಅಂತ ಹೇಳ್ತೀವಿ. ಸೊ ಇದು ಬಹಳಷ್ಟು ಆಸರೆ ಆಕತ್ತೆ. ಅದಕ್ಕೆ ನಮ್ಮ ಇದರಿಂದ N B T C L, S B T C L ಅವರು ಸಹಿತ ಏನು ಹೇಳ್ತಾರಪ್ಪ ಅಂತಂದ್ರೆ, ಬ್ಲಡ್ ಡೊನೇಷನ್ ನಿಯಮಿತವಾಗಿ ಯಾರು ಮಾಡ್ತಾರೆ ಅವರಿಗೆ ಏಯ್ಟಿ ಟು ನೈಂಟಿ ಪರ್ಸೆಂಟ್ ಹೃದಯಾಘಾತವನ್ನು ನಾವು ತಪ್ಪಿಸ್ಬೋದು ಅಂಥೇಳಿ ಬಹಳಷ್ಟು ನಾವು ಹೇಳ್ತೇವೆ. ಸೊ ಆರ್ಟಿಕಲ್ ನೀವು ಸ್ಟಡಿ ಮಾಡಿರಿ. ಸೊ ಅದರಲ್ಲಿ ಎಂಬತ್ತೆಂಟು ಪರ್ಸೆಂಟ್ ನಾವು ಹೃದಯಾಘಾತವನ್ನು ರಕ್ತದಾನದ ಮುಖಾಂತರ ನಾವು ತಡೆಗಟ್ಟಬಹುದು ಅಂತೇಳಿ ಆರ್ಟಿಕಲ್ ಸುಮಾರು ಆರ್ಟಿಕಲ್ ಹೇಳಿದ್ದಾರೆ. ಸೊ ಇಷ್ಟೆಲ್ಲ ಆರ್ಟಿಕಲ್ ಹೇಳಿ ನಾವು ಪ್ರತಿಯೊಂದು ರಕ್ತದಾನ ಶಿಬಿರಗಳಲ್ಲಿ ಭಾಷಣ ಮಾಡುವಾಗ ನಾವು ಮೊಟ್ಟ ಮೊದಲನೇದು ರಕ್ತದಾನ ಮಾಡ್ರಿ, ರಕ್ತದಾನ ಮಾಡ್ರಿ ಯಾಕೆ ಹೇಳ್ತೀವಪ್ಪ ಅಂದ್ರೆ ಈ ಹೃದಯಾಘಾತವನ್ನು ತಪ್ಪಿಸ್ಲಿಕ್ಕೆ. ಇನ್ನೊಂದು ಏನಪ್ಪಾ ಅಂತಂದ್ರೆ ಈ ಫೆರಿಟಿನ್ ಕಂಟೆಂಟ್ ನಮ್ಮ ಬಾಡಿ ಒಳಗೆ ಹೆಚ್ಚಾತಪ್ಪ ಅಂತಂದ್ರೆ ಈ ಫೆರಿಟಿನ್ ಏನಾಕತಿ ಹೆಚ್ಚಾಗಿ ಹೆಚ್ಚಾಗಿ ಕೊನೆಗೆ ಕೊನೆಗೆ ನಮ್ಮ ದೇಹದಲ್ಲಿ ಶೇಖರಣೆ ಆಗಿ ಆಗಿ ಕ್ಯಾನ್ಸರ್ ಬರೋ ಸಂಭವನೂ ಇರ್ತದೆ. ಸೊ ಅಂಥ ಒಂದು ಕ್ಯಾನ್ಸರನ್ನು ತಪ್ಪಿಸ್ಲಿಕ್ಕೆ ಫೆರಿಟಿನ್ ಲೆವೆಲ್ ಕಡಿಮೆ ಆಗ್ಬೇಕು. ಈ ಫೆರಿಟಿನ್ ಲೆವೆಲ್ ಕಡಿಮೆ ಆಗ್ಬೇಕಪ್ಪ ಅಂದ್ರೆ ರಕ್ತದಾನ ಒಂದೇ ದಾರಿ. ಸೊ ಅದಕ್ಕೆ ಬಹಳಷ್ಟು ನಮ್ಮ ಪೇಪರ್ ಮಾಧ್ಯಮಗಳಲ್ಲಿ ನಾವು ನೋಡೇ ನೋಡ್ತೀವಿ, ಏನಾದರೂ ಒಂದು ಈ ಫೆರಿಟಿನ್ ಲೆವೆಲ್ಲು ಕೊಲೆಸ್ಟ್ರಾಲ್ ಅಂಶ ಕಡಿಮೆ ಮಾಡ್ಲಿಕ್ಕೆ ಏನಾದರೂ ರಾಮಬಾಣ ಇದೆಯಾ ಅಂತಂದರೆ ರಕ್ತದಾನ ಒಂದೇ ರಾಮಬಾಣ ಅಂಥೇಳಿ ನಾವು ಸಾಕಷ್ಟು ಬಾರಿ ಹೇಳ್ತಾ ಇರ್ತೀವಿ. ಸೊ ನಮ್ಮ ನಮ್ಮ ದೇಹದಲ್ಲಿ ಅನಾವಶ್ಯಕ ಶೇಖರಣೆ ಆದಂಥ ಈ ಫೆರಿಟಿನ್ ಲೆವೆಲ್, ಅನಾವಶ್ಯಕ ಶೇಖರಣೆ ಅಂತ ಈ ಕೊಬ್ಬಿನಾಂಶವನ್ನು ಹೊರಗೆ ಹೋಗಿಸ್ಲಿಕ್ಕೆ ಬಹಳಷ್ಟು ಆಸರೆ ಆಕತ್ತೆ. ಸೊ ಅದಕ್ಕೆ ಪ್ರತಿಯೊಬ್ಬರು ಸಹಿತ ರಕ್ತದಾನ ಮಾಡ್ತಾ ಮಾಡ್ತಾ ತಮ್ಮಲ್ಲಿ ಈ ಎಂಬತ್ತು ಪರ್ಸೆಂಟ್ ಹೃದಯಾಘಾತನ ತಪ್ಪಿಸ್ಲಿಕ್ಕೆ ಬಹಳಷ್ಟು ಆಸರೆ ಆಕತಿ. ದಯವಿಟ್ಟು ಸಾ ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿ ಏನಪ್ಪ ಅಂತಂದ್ರೆ, ಈ ಹೃದಯಾಘಾತ ಮತ್ತು ಈ ಅನಾವಶ್ಯಕ ಲಿವರ್ ಡ್ಯಾಮೇಜ್ ಇರ್ಬೋದು, ಬ್ರೈನ್ ಡ್ಯಾಮೇಜ್ ಇರ್ಬೋದು. ಸೊ ಬ್ರೈನ್ ಡ್ಯಾಮೇಜು ನಾನು ನೋಡಿದ್ದೀನಿ. ಯಾಕಂದ್ರೆ ನಾನು ಆಲ್ರೆಡಿ ಹೇಳಿದಂಗೆ ಪಾಲಿಸಿಥಿಮಿಯಾ ಕಾಯಿಲೆ ಅಂತ ಹೇಳಿದೆ.
ಪಾಲಿಸಿಥಿಮಿಯಾ ನಿಮ್ಗೆ ಹೇಳೋದಪ್ಪ ಅಂದ್ರೆ ಅವನ ಹಿಮೋಗ್ಲೋಬಿನ್ ಪ್ರಮಾಣ ಹದಿನೇಳು ಗ್ರಾಮ್ ಮೇಲ್ ಹೋದಪ್ಪ ಅಂದ್ರೆ ಅವ್ನು ಪಾಲಿಸಿಥಿಮಿಯಾ ಅಂತೀವಿ. ಬಟ್ ಅಂಥ ಒಂದು ಪಾಲಿಸಿಥಿಮಿಯಾ ಅವ್ನ ಬಾಡಿ ಒಳಗಿತ್ತಪ್ಪ ಅಂತಂದ್ರೆ ಅವನಿಗೆ ಅನಿವಾರ್ಯವಾಗಿ ನಾವು ಥೆರಪಟಿಕ್ ಫ್ಲೆಬಾಟಮಿ ಮಾಡಬೇಕು. ಥೆರಾಟಮಿಕ್ ಫ್ಲೆಬಾಟಮಿ ಅಂದರೆ ಅವನ ರಕ್ತವನ್ನು ನಾವು ತೆಗಿಲೇಬೇಕು. ಸೊ ಆ ತೆಗೆದಂಥ ರಕ್ತವನ್ನು ನಾವು ಇನ್ನೊಂದು ಜೀವಿಗೆ ಹಾಕ್ಲಿಕ್ಕೆ ಬರೋದಿಲ್ಲ, ಅದು ಆಲ್ರೆಡಿ ವೇಸ್ಟೇಜ್ ರಕ್ತ. ಅದಕ್ಕೆ ಈ ಅನಾವಶ್ಯಕ ವೇಸ್ಟೇಜ್ ಮಾಡುವ ಪಾಲಿಸಿಥಿಮಿಯಾ ಮಾಡಿಕೊಂಡು ಕಾಯಿಲೆ ಹಚ್ಕೊಂಡು ರಕ್ತದಾನ ಮಾಡಿ ಅದು ವೇಸ್ಟ್ ಮಾಡುವ ಬದಲಾಗಿ ನಾವು ಸಹಜವಾಗಿದ್ದಾಗ ನಿಯಮಿತವಾಗಿ ರಕ್ತದಾನ ಮಾಡ್ತಾ ಮಾಡ್ತಾ ರಕ್ತದಾನ ಮಾಡ್ತಾ ಮಾಡ್ತಾ ಸೊ ಮೂರು ಜೀವನೂ ಉಳಿತದೆ, ಜೊತೆಗೆ ನಮ್ಮ ದೇಹನೂ ಆರೋಗ್ಯ ಆಗ್ತದೆ. ಸೊ ಅದಕ್ಕೆ ನಮ್ಮ ಆರೋಗ್ಯ ನಮ್ಮ ಕೈಲಿ ಇರ್ತದೆ. ಅಂಥ ಒಂದು ಆರೋಗ್ಯವನ್ನು ನಾವು ಸದೃಢವಾಗಿ ಇಟ್ಕೋಬೇಕಪ್ಪ ಅಂತಂದ್ರೆ ದಯವಿಟ್ಟು ನಿಯಮಿತವಾಗಿ ರಕ್ತದಾನವನ್ನು ಮಾಡಿರಿ, ಬಹಳಷ್ಟು ಆಸರೆ ಆಕತಿ. ಜೊತೆಗೆ ನಮಗೆ ಏನು ಪೌಷ್ಟಿಕ ಆಹಾರವನ್ನು, ಮನೆಯಲ್ಲೇ ಮಾಡಿದಂಥ ಊಟವನ್ನು ಮತ್ತು ಯೋಗ ಧ್ಯಾನವನ್ನು ಮಾಡ್ತಾ ನಾವು ಈ ಹೃದಯಾಘಾತವನ್ನು ತಪ್ಪಿಸ್ಲಿಕ್ಕೆ ಬಹಳಷ್ಟು ಆಸರೆ ಆಕತಿ. ಸೊ ಡಾಕ್ಟರ್ ಮಂಜುನಾಥ್ ಅವರು ಹೇಳ್ದಂಗೆ ಈ ಮುಷ್ಟಿ ಗಾತ್ರದ ಒಂದು ಹೃದಯಕ್ಕೆ ನಾವು ಮೂವತ್ತು ನಿಮಿಷ ಒಂದು ವ್ಯಾಯಾಮ ಮಾಡಬೇಕು, ಮೂವತ್ತು ನಿಮಿಷ ವಾಕಿಂಗ್ ಮಾಡ್ರಿ ಅಂತ ಹೇಳ್ತಾರೆ. ಜೊತೆಗೆ ನಾ ಏನು ಹೇಳ್ತೀನಪ್ಪ ಅಂದ್ರೆ ಮೂವತ್ತು ನಿಮಿಷದ ವಾಕಿಂಗ್ ಜೊತೆಗೆ ಮೂವತ್ತು ನಿಮಿಷ ನೀವು ರಕ್ತದಾನಕ್ಕೆ ಟೈಮ್ ಕೊಡ್ರಿ. ಸೊ ಅದರಿಂದ ಬಹಳಷ್ಟು ಆಸರೆ ಆಕತಿ, ನಿಮ್ಮ ಹೃದಯನೂ ಕ್ಲೀನ್ ಇರ್ತದೆ,
ಅಂದ್ರೆ ಈಗ ಸರ್, ಈಗ ರ- ರಕ್ತದಾನ ಮಾಡೋದ್ರಿಂದ ಎರಡು ಬೆನಿಫಿಟ್. ಒಂದು, ಬೇರೆ ಒಂದು ಜೀವ ಉಳಿಸ್ಬೋದು, ತಮ್ಮ ಜೀವನೂ ಸೇಫ್.
ಒಂದು ಜೀವ ಉಳಿಸ್ಬೋದು, ತಮ್ಮ ಆರೋಗ್ಯನೂ ಕರೆಕ್ಟಾಗಿ ಇಟ್ಕೋಬೋದು.
ಹಾಂ.
ಸೊ ಹೀಗೆ ನಿಯಮಿತ ಮಾಡಿ ಹದಿನೆಂಟು ವರ್ಷದಿಂದ ಯಾರು ತುಂಬಿರ್ತದೆ ಅರವತ್ತೈದು ವರ್ಷ ಮಟನೂ ಸಹಿತ ಅವರು ರಕ್ತದಾನ ಮಾಡೋದು ಹದಿನೆಂಟರಿಂದ ಅರವತ್ತೈದು ಅಂತ ಹೇಳ್ತೀವಿ. ಹೀಗಾಗಿ ಇಲ್ಲೇ ಹೆಣ್ಣಾಗಲಿ ಗಂಡಾಗಲಿ ಭೇದ ಭಾವ ಇರೋದಿಲ್ಲ. ಹೆಣ್ಮಕ್ಳು ಸಹಿತ ಇತ್ತಿತ್ತಲಾಗಿ ನೋಡ್ರಿ, ಇತ್ತಿನ ಇತ್ತೀಚಿನ ದಿನಗಳಲ್ಲಿ ಹೆಣ್ಮಕ್ಳಲ್ಲಿ ಈ ಈ ಈಸ್ಟ್ರೋಜನ್ ಅವರು ಮೆನೋಪಾಸಲ್ ಪೀರಿಯಡ್ ಬರೋ ಮಟ್ಟ ಚಲೋ ಇರ್ತಾರೆ. ಒಮ್ಮೆ ಮೆನೋಪಾಸಲ್ಲಿ ಬಂದಾಗ ಅವ್ರಿಗೆ ಪ್ರೊಜೆಸ್ಟ್ರಾನ್ ಹಾರ್ಮೋನ್ ಸ್ಟಾರ್ಟ್ ಆಗ್ತದೆ. ಅವಾಗ ಅವರಿಗೆ ಅಥಿರೋಸ್ಕ್ಲೆರೋಸಿಸ್ ಆಗುವಂಥ ಚಾನ್ಸ್ ಇರ್ತಾವೆ. ಸೊ ಅಂದ್ರೆ ಅಥಿರೋಸ್ಕ್ಲೆರೋಸಿಸ್ ಅಂದ್ರೆ ಏನಪ್ಪ ಅಂದ್ರೆ ಈ ರಕ್ತನಾಳಗಳಲ್ಲಿ ರಕ್ತನಾಳದ ಗೋಡೆಗಳಲ್ಲಿ ಲಿಪಿಡ್ ಕಂಟೆಂಟ್ ಅಂಟಿಗೆ ಅಂತ ಹೋಗ್ತದೆ, ಅಂಟಿಗೆ ಅಂತ ಹೋಗ್ತದೆ. ಸೊ ಫಸ್ಟ್ ಟ್ವೆಂಟಿ ಪರ್ಸೆಂಟ್ ಇರ್ತದೆ, ಆಮೇಲೆ ಫಾರ್ಟಿ ಪರ್ಸೆಂಟ್ ಆಗ್ತದೆ, ಸಿಕ್ಸ್ಟಿ ಪರ್ಸೆಂಟ್ ಆಗುತ್ತೆ, ಏಯ್ಟಿ ಪರ್ಸೆಂಟ್ ಆಗಿ ಪೂರಾ ಹಂಡ್ರೆಡ್ ಪರ್ಸೆಂಟ್ ಬ್ಲಾಕ್ ಆಗ್ತದೆ ಹಾರ್ಟ್ ಒಳಗೆ. ಸೊ ಹಾರ್ಟ್ ಏನು ಕೇಳ್ತೈತಿ, ಹಾರ್ಟಲ್ಲಿ ಇರ್ತಕ್ಕಂಥ ರಕ್ತ ಚಲನೆ ಮೂರು ವೆಸಲ್ಸ್ ಇರ್ತಾವೆ, ಟ್ರಿಪಲ್ ವೆಸಲ್ಸ್ ಅಂತೀವಿ. ಒಂದು ರೈಟ್ ಕೊರೋನರಿ, ಲೆಫ್ಟ್ ಕೊರೋನರಿ, ಇನ್ನೊಂದು ಸರ್ಕಮ್ಫ್ಲೆಕ್ಸ್ ಆರ್ಟರಿ ಇರ್ತದೆ. ಈ ಮೂರು ರಕ್ತನಾಳಗಳಲ್ಲಿ ಯಾವುದೇ ಒಂದು ಬ್ಲಾಕ್ ಆದರೂ ಸಹಿತ ಆ ಹೃದಯ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಅದಕ್ಕೆ ಬ್ಲಾಕ್ ಆಗಲಾರ್ದಂಗೆ ನೋಡ್ಕೊಳಪ್ಪ ನೋಡ್ಕೊಳ್ಬೇಕಪ್ಪ ಅಂತಂದ್ರೆ ಅಥೆರೋಸ್ಕ್ಲೆರೋಟಿಕ್ ಬ್ಲಾಕ್ ಅಲ್ಲಿ ಬ್ಲಾಕ್ ಆಗಬಾರ್ದಪ್ಪ ಅಂದ್ರೆ ಈ ಕೊಲೆಸ್ಟ್ರಾಲನ್ನು ಹೋಗಲಾಡಿಸ್ಬೇಕಪ್ಪ ಅಂದ್ರೆ, ಫೆರಿಟಿನ್ ಲೆವೆಲ್ ಹೋಗಲಾಡಿಸ್ಬೇಕಪ್ಪ ಅಂದ್ರೆ ರಕ್ತದಾನ ಬಹಳಷ್ಟು ಇಂಪಾರ್ಟೆಂಟ್, ಬಹಳಷ್ಟು ಅದಾಗ್ತದೆ. ಸೊ ಇದ್ರ ಬಗ್ಗೆ ಸಾಕಷ್ಟು ಆರ್ಟಿಕಲ್ಲು ಹೇಳಿದಾವ. ಸೊ ಅದಕ್ಕೆ ಇವೆಲ್ಲವನ್ನು ಮನಗಂಡು ಆ ಈ ಹೃದಯಾಘಾತವನ್ನು ನಮ್ಮ ಸಾರ್ವಜನಿಕರು, ನಮ್ಮ ಹಾವೇರಿ ಜಿಲ್ಲೆಯಲ್ಲಿರ್ಬೋದು, ಸುತ್ತಮುತ್ತಲಿನ ಜಿಲ್ಲೆಗಳಲ್ಲಿ ಇರ್ಬೋದು, ಸೊ ನಮ್ಮ ಒಂದು ಅನಿಸಿಕೆ ಮುಖಾಂತರ, ನಮ್ಮ ಒಂದು ಅನುಭವದ ಮುಖಾಂತರ ರಕ್ತದಾನ ಮಾಡಿರಿ, ನಿಮ್ಮ ಹೃದಯವನ್ನು ಚೆನ್ನಾಗಿ ಇಟ್ಕೊಳ್ರಿ, ಜೊತೆಗೆ ನಾಲ್ಕು ಮಂದಿ ಜೀವಗಳನ್ನು ಉಳಿಸ್ರಿ ಅಂತ ಹೇಳ್ತಾ ವಿನಂತಿ ಮಾಡ್ತೀನಿ ಸರ್.